ನಂಬಿಕೆ ದ್ರೋಹಿಗಳ ಮುಂದೆ ಖುಷಿಯಾಗಿರಿ, ಏಕೆಂದರೆ ಅವರ ದ್ರೋಹ ನಿಮ್ಮ ಗೆಲುವಿನ ಸಂಕೇತ. ಅವರು ನಿಮ್ಮನ್ನ ಮೋಸ ಮಾಡಬಹುದು, ಆದರೆ ನಿಮ್ಮ ಅದೃಷ್ಟವನ್ನು ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ನಿಮ್ಮ ಸತ್ಯನಿಷ್ಠೆ ಅವ್ರ ಕಪಟಕ್ಕಿಂತ ಶಕ್ತಿಯುತ. ಅವರು ನಿಮಗೆ ದ್ರೋಹ ಮಾಡಿದ್ರೆ ಅವ್ರ ನೈತಿಕತೆ ಕುಸಿದಿದೆ ಎಂದರ್ಥ ಹೊರತು ನಿಮ್ಮ ಮೌಲ್ಯವಲ್ಲ. ನೀವು ಕುಸಿದು ಬೀಳೋರಲ್ಲ, ನೀವು ಔಡಗಚ್ಚಿ ಎದ್ದು ನಿಲ್ಲೋರು. ವಿಶ್ವಾಸಘಾತಕರಿಗೆ ಸ್ಪಂದಿಸಬೇಕಾದ ಅಗತ್ಯವಿಲ್ಲ. ನಿಮ್ಮ ಯಶಸ್ಸು, ಶಾಂತಿ ಮತ್ತು ನಗುವೆ ಅವ್ರಿಗೆ ದೊಡ್ಡ ಉತ್ತರ. ಬದಲಾವಣೆಯ ಬಾಗಿಲು ತೆಗೆದು ಮುಂದೆ ಸಾಗಿ. ನಿಮ್ಮ ಬೆಳಕು ಮಸ್ಕಾಗಲು ಯಾರಿಗೂ ಅವಕಾಶ ಕೊಡಬೇಡಿ. ನಂಬಿಕೆ ದ್ರೋಹಿಗಳು ನಿಮ್ಮನ್ನು ಮೋಸಗೊಳಿಸಿದ್ರೆ ದುಃಖಿಸಬೇಡಿ. ಅದು ಅವರ ವ್ಯಕ್ತಿತ್ವದ ಪ್ರತಿಬಿಂಬ, ನಿಮ್ಮ ಮೌಲ್ಯದ ಪರೀಕ್ಷೆ ಅಲ್ಲ. ನಿಮ್ಮ ನಂಬಿಕೆ ಶುದ್ಧ, ಅವರ ದ್ರೋಹ ಮಾತ್ರ ಅಶುದ್ಧ. ನಿಮ್ಮಲ್ಲಿ ಯಾರದ್ದೇ ತಪ್ಪಿದ್ರೂ ಅದಕ್ಕೆ ಕಾಲವೇ ಉತ್ತರ ಕೊಡುತ್ತೆ. ತಲೆ ತಗ್ಗಿಸದೆ ನಗ್ತಾ ಮುಂದೆ ಸಾಗಿ. ಯಶಸ್ಸು ನಿಮ್ಮನ್ನು ಮುನ್ನಡೆಸುತ್ತೆ. ನಿಮ್ಮ ಪ್ರಾಮಾಣಿಕತೆ ಬೆಳಕಿನಂತೆ ಹರಡಲಿ. ಅವರ ದ್ರೋಹದ ಕತ್ತಲೆ ಅವರನ್ನೇ ಆವರಿಸಲಿ. ತಾಳ್ಮೆ ಬಲಿಷ್ಠ ಶಕ್ತಿ. ಜೀವನದಲ್ಲಿ ಎಲ್ಲವೂ ಒಂದೇ ಕ್ಷಣದಲ್ಲಿ ಸುಧಾರಿಸೋದಿಲ್ಲ. ತಾಳ್ಮೆಯಿಂದ ಕಾಯೋನು ತನ್ನ ಸಮಯದಲ್ಲಿ ಶ್ರೇಷ್ಠತೆಯನ್ನು ಅನುಭವಿಸ್ತಾನೆ. ಮುಗಿಯದ ಮಳೆ ಇಲ್ಲ, ಚಿಗುರುವ ಬಿಸಿಲಿಲ್ಲ. ಕಠಿಣ ಸಮಯವು ನಿನ್ನ ಸಹನೆಗೆ ಪರೀಕ್ಷೆ. ನಿನ್ನ ತಾಳ್ಮೆ ಯಶಸ್ಸಿಗೆ ಸೇತುವೆ. ಸೋಲು ಕೂಡ ಕೇವಲ ಒಂದು ತಾತ್ಕಾಲಿಕ ತಡೆಗೋಡೆ. ಅದನ್ನ ದಾಟಿದ್ರೆ ಗೆಲುವು ನಿನ್ನದೇ. ಆಕಸ್ಮಿಕ ಅಡೆತಡೆಗಳ ಮುಂದೆ ಧೈರ್ಯ ಕಳೆದುಕೋಬೇಡ. ನಿನ್ನ ಸಮಯ ಬರುತ್ತೆ, ತಾಳ್ಮೆಯಿಂದ ಇರು, ಎಲ್ಲವೂ ಸರಿಯಾಗುತ್ತೆ. ನಿಮ್ಮ ನೈಜ ಭಾವನೆಯನ್ನ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರ್ ಮುಂದೆ ಮಾತ್ರ ಹಂಚಿಕೊಳ್ಳಿ. ಎಲ್ಲರೆದುರು ನಿಮ್ಮ ಹೃದಯದ ಹಾಳೆಯನ್ನ ತೆರೆದಿಡಬೇಡಿ. ಕೆಲವರು ಅದನ್ನ ಗೌರವಿಸ್ತಾರೆ, ಇನ್ನೂ ಕೆಲವರು ಅದನ್ನ ದುರ್ಬಳಕೆ ಮಾಡ್ಕೊಳ್ತಾರೆ. ನಿಜವಾದ ಸಂಬಂಧಗಳು ನಿಮ್ಮ ಭಾವನೆಗಳನ್ನ ಅರ್ಥೈಸ್ತವೆ ಮತ್ತು ವಿಮರ್ಶೆ ಮಾಡದೆ ಪ್ರೀತಿಯಿಂದ ಒಪ್ಕೊಳ್ಳೋರು ನಿಜವಾದ ಆತ್ಮೀಯರು. ನಿಮ್ಮ ಭಾವನೆಗಳು ಅಮೂಲ್ಯ, ಅವುಗಳನ್ನ ಎಲ್ಲರ ಮುಂದೆ ತೋರ್ಪಡಿಸುವ ಅಗತ್ಯವಿಲ್ಲ. ಹೃದಯಕ್ಕೆ ಸ್ಪರ್ಶಿಸುವ ಸಂಬಂಧಗಳನ್ನ ಗುರುತಿಸಿ ಅವರೊಂದಿಗೆ ನಿಮ್ಮ ಮನದಾಳದ ಭಾವನೆಗಳನ್ನ ಹಂಚಿಕೊಳ್ಳಿ. ಆಗ ನಿಮ್ಮ ಬದುಕು ಸುಂದರವಾಗಿರುತ್ತೆ.